ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. 2026 ಫೆಬ್ರವರಿ ತಿಂಗಳಿನ ಮೀನರಾಶಿಯವರಿಗೆ ಗೋಚಾರದ ದ್ವಾದಶ ರಾಶಿಗಳ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ಇನ್ನು ಹೊಸದಾಗಿ ನಮ್ಮ ವಾಹಿನಿಯನ್ನು ನೋಡುತ್ತಿರುವವರು ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಫೆಬ್ರವರಿ ತಿಂಗಳಲ್ಲಿ ಗೋಚಾರದ ಕುಂಡಲಿಯ ಗ್ರಹಸ್ಥಿತಿಗಳನ್ನು ಹೇಳುವುದಾದರೆ, ನಿಮ್ಮ ರಾಶಿಯಲ್ಲಿ ಶನಿಶ್ಚರ, ಮಿಥುನ ರಾಶಿಯಲ್ಲಿ ಗುರುಗ್ರಹ, ಸಿಂಹ ರಾಶಿಯಲ್ಲಿ ಕೇತುಗ್ರಹ, ಇನ್ನು ಮಕರ ರಾಶಿಯಲ್ಲಿ ಶುಕ್ರ, ಕುಜ, ರವಿ, ಬುಧ, ಕುಂಭ ರಾಶಿಯಲ್ಲಿ ರಾಹುಗ್ರಹ. 4ನೇ ತಾರೀಕಿಗೆ ಬುಧಗ್ರಹ ಕುಂಭರಾಶಿಗೆ ಪ್ರವೇಶವಾಗುವಂಥದ್ದು. 6ರಂದು ಶುಕ್ರಗ್ರಹ ಕುಂಭರಾಶಿಗೆ ಪ್ರವೇಶವಾಗುವಂಥದ್ದು. 13ರಂದು ರವಿಗ್ರಹ ಕುಂಭರಾಶಿಗೆ ಪ್ರವೇಶ. 23ರಿಂದ ಕುಜಗ್ರಹ ಕುಂಭರಾಶಿಗೆ ಪ್ರವೇಶವಾಗುವಂಥದ್ದು. ಸ್ನೇಹಿತರೆ, ಫೆಬ್ರವರಿ ತಿಂಗಳಲ್ಲಿ ಒಂದೇ ರಾಶಿಯಲ್ಲಿ ಅಂದರೆ ಕುಂಭರಾಶಿಯಲ್ಲಿ 5 ಗ್ರಹಗಳ ಅತ್ಯದ್ಭುತವಾದ ಸಂಯೋಗವಾಗುವಂಥದ್ದು. ಇದರಿಂದ ನಿಮ್ಮ ರಾಶಿಯವರಿಗೆ ಅನೇಕ ರೀತಿಯ ಬದಲಾವಣೆಗಳು, ನಂತರ ಒಳ್ಳೆಯ ಶುಭ ಫಲಗಳನ್ನು ನೀವುಗಳು ಕಾಣುವಂಥದ್ದು. ಇನ್ನು ನೀವುಗಳು ಅಂದುಕೊಂಡಿದ್ದ ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನವಾದರೂ ನಂತರ ಅದೆಲ್ಲವೂ ನೆರವೇರುವುದು. ಆತುರ ಪಡಬೇಡಿ. ಹೊಸ ಹೊಸ ವಾಹನಗಳನ್ನು ತೆಗೆದುಕೊಳ್ಳುವುದಕ್ಕೆ ಶುಭ ಸಮಯವಾಗಿದೆ. ಇನ್ನು ಓದುವ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ನೆನಪಿನ ಶಕ್ತಿ ಕಡಿಮೆಯಾಗುವ ಸಾಧ್ಯತೆ ಇರುವುದು. ಇನ್ನು ಎಲ್ಲ ರೀತಿಯ ವ್ಯಾಪಾರ ಮಾಡುವವರಿಗೆ ಎಂದಿನಂತೆ ಹೆಚ್ಚಿನ ಲಾಭವನ್ನು ನೀವುಗಳು ಕಾಣುವಿರಿ. ಇನ್ನು ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದು ತುಂಬ ಒಳ್ಳೆಯದು. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರ ವಹಿಸುವುದು ತುಂಬ ಒಳ್ಳೆಯದು. ಇನ್ನು ಪರಿಹಾರ ಎಂದು ಹೇಳುವುದಾದರೆ, ಪ್ರತಿದಿನವೂ ನಿಮ್ಮ ಕುಲದೇವರ ಪೂಜೆ ಆರಾಧನೆಯನ್ನು ಮಾಡುವುದು ತುಂಬ ಒಳ್ಳೆಯದು. ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.